ಅಯ್ಯ, ಕಣ್ಣೆಂತಕ್ಕೋ ಸಿಕ್ಕಾಪಟ್ಟೆ ತುರಿಸ್ತೆ, ಎರಡು ಕಣ್ಣು. ಎಂತ ಅವತ್ತದ್ದು ಕಣ್ಣು ತುರಿಸ್ತಾ? ಹಿಡಿ ಮೊಬೈಲ್ ಹಿಡಿ, ಮತ್ತೆ ಮಾತ್ರ ಮೊಬೈಲ್ ಹಿಡಿ, ಎಲ್ಲ ಆರಾಮಾಯ್ತು. ಕಣ್ಣು ತುರಿಸ್ತು ನಿಂಗ್ಲದ್ದು ಒಂದೊಂದು ದೇವ್ರು ಕೊಟ್ಟದ್ದು ಕಣ್ಣ ಸರಿ ಮಾಡಿ ಇಟ್ಕೊಂಬ ಬತ್ಲೆ ಮೊಬೈಲ್ ನೋಡ. ಮೊಬೈಲ್ ಬಿಟ್ರೆ TV, TV ಬಿಟ್ರೆ ಮೊಬೈಲು. ಇಲ್ಲಿ ಅವ ಮಾತ್ರ ಆಟ ಆಡ್ತಿದ್ದ ಅನ್ಸಿದ್ರೆ ಕೂಗ್ಸುದು ತಮ್ಮನ. ಹಾಗೆ ಮಾಡ್ಕತಿರು ಮರಿ ನೀನು. ಕಣ್ಣು ಪೂರ್ತಿ ಹಾಳಾಯ್ಕೊಂಡು ತಲೆನೋವು ಬರಕಾರೆ, ಪರೀಕ್ಷೆ ಟೈಮಲ್ಲೆಲ್ಲ ತಲೆನೋವು ಬತ್ತು ಹೇಳ್ತಿಯಲ್ಲ, ಚಸ್ಮಾ ಬರಕಾರೆ ಗೊತ್ತಾಯ್ತು. ಆ ಚಸ್ಮಾ ಹಾಯ್ಕೊಂಡು ತಿರ್ಗಾಕಾರೆ ಭಾರಿ ಚಂದ ಕಾಣ್ತು. ಹಾಂ, ಹಿಂಗೋ ಕಲವ ಅಂತ ಚಲೋ ಕಣ್ಣೆಲ್ಲ ಕೊಟ್ಟಿದ್ದ, ಇಟ್ಕಂಬ್ಲು ಬತ್ಲೆ ಮೊಬೈಲ್ ನೋಡು, ಮತ್ತು ಹೊತ್ತರಿಂದ ನೋಡ ನಿಂಗೋಕೆ ಎಷ್ಟು ಹೇಳಿರು ಅಷ್ಟೇಯ. ಅಮ್ಮ ಹೇಳಿದ ಒಂದು ಮಾತು ಕೇಳಿರೆ ಎಲ್ಲ ಅವತಿಪ್ಪು. ಎಷ್ಟೊತ್ತಾತೋಳು ನೀನು ಮೊಬೈಲ್ ನೋಡ್ತಾಗಿ ಬೆಳಿಗ್ಗೆಯಿಂದವ? ಎಂತ ಮಾಡ್ದ್ಯಪ್ಪ ನೀ ಬೆಳಿಗ್ಗೆ ಎದ್ಕಣೆ ಎಂತ ಮಾಡ್ದೆ ಹಂಗಾರೆ? ಅದೇ ಅದು ಸೊಟ್ಟಿ ಎಲ್ಲದು ಈಗ ಮೊಬೈಲಲ್ಲೇ ಒಂದು ಬಪ್ಪುದಕ್ಕೆ ಮೊಬೈಲಲ್ಲಿ ಹಿಡ್ಕೊಂಡು ಓದ್ತಾ ಇದ್ದೆ ಹೇಳಿರತ್ತು. ಎನ್ಸು ಮಾಡ್ಕೊಳ್ಳಿ ನಿಂಗ. ನನ್ನ ಹತ್ರ ಹೇಳು ಬರೋಣ, ನೀ ಅಪ್ಪನ ಹತ್ರ ಹೇಳ್ಕ. ಅಯ್ಯ, ನಂದು ಅದೊಂದು ಪ್ಯಾಂಟ್ ಎಲ್ಲೋ ಇದೆ, ಎಲ್ಲಿ ಎಷ್ಟು ಹುಡುಕಿದ್ರು ಸಿಗ್ತಾನೆ ಇಲ್ಲ. ಹೌದು, ನಿನಗೆ ವಸ್ತ್ರನ ಹುಡ್ಕೊಡ್ತೆ, ಎಲ್ಲ ಹುಡ್ಕೊಡ್ತೆ. ಈಗ ನೀ ಸಣ್ಣಿಲ್ಲ ಬಿಲಿಯೋ, ಎಲ್ಲಿ ಮಡ್ಕೆಂದೆ ಗೊತ್ತಾಗದೆ ಇಪ್ಲೆ. ಮೊಬೈಲ್ ಹಿಡ್ಕೊಂಡಿರೋ ಎಲ್ಲ ನೆನಪು ಇರ್ತು, ಎಲ್ಲದೂ ಇರ್ತು. ಆ ನೆನಪಿನ ಶಕ್ತಿ ಎಲ್ಲ ಹೋಯಿ ನೋಡು, ಅಭ್ಯಾಸ ಮಾಡ್ಲಾಗದಿದ್ದಂಗಪ್ಪ ಕಾರ್ ಗೊತ್ತಾಯ್ತು. ಎನ್ಸು ನೆನಪಿಲ್ಲದಂಗೆ ಇದು ಈಗೀಗ ನಿನಗೆ ಸದ್ಯವ. ಹುಡುಕು, ಮೊಬೈಲ್ ಮಾತ್ರ ಬಿಡು, ಅಲ್ಲಿ ಮಾತ್ರ ಹುಡುಕು, ಎಲ್ಲ ಸಿಕ್ತು. ನಾ ಹುಡ್ಕೊಡ್ತೀನಿಲ್ಲ ನಿನಗೆ. ಇಲ್ಲಿ ಮಾತ್ರ ಬಂದು ಅಮ್ಮಂಗೆ ಹೆಲ್ಪ್ ಮಾಡ. ಆಹಾ, ಮ್ಯಾಲಿಂದ ಇವರದ್ದು ನಾವೇ ಹುಡ್ಕೊಡು. ಎನ್ಸು ಮಾಡ್ಕ ನೀನು. ಅಲ್ಲೇ ಮಡ್ಗಿಪ್ಪ ಶೆಲ್ಪಿಗೆ ಹುಡ್ಕ. ಮೊಬೈಲ್ ಹಿಡ್ಕಂಬು ಕಾಲದಲ್ಲಿ. ಅಯ್ಯ, ನಿನ್ನೆ ಒಂದು ಪುಸ್ತಕವ ನಾ ಹಿಡ್ಕೊಂಡು ಓದ್ತಾ ಇದ್ದಿದ್ದಿಲ್ಲ, ಅದು ಎಲ್ಲಿ ಹುಡುಕರು ಸಿಗ್ತಾನೆ ಇಲ್ಲ. ಎಲ್ಲಿ ಮಡ್ಕಂಡ ನಾ ಮರ್ತೇ ಹೋಯ್ದು ಮರೈತಿ. ನಿಂಗೆಲ್ಲಾರು ಸಿಕ್ಕಿತ್ತಾ? ಮೊಬೈಲ್ ಎಲ್ಲಿ ಇಟ್ಟಿದ್ದೇಳು ಮರ್ತ ಹೋತ್ಲಲ್ದ. ಎಲ್ಲ ಮೊಬೈಲ್ ಹಿಡ್ಕೊಂಡು ಕೆಲಸ ಮಾಡೋ, ಆವಾಗ ಎಲ್ಲ ನೆನಪಿರ್ತು. ಮಿಷನ್ ಬಂದ್ ಮಾಡು ಹೇಳಿದ್ನಲ್ಲೇ, ತುಂಬ ಮರಿತಿದ್ದು ಅಲ್ಲಿ. ಓ, ಬಂದ್ ಮಾಡ್ತೆ, ಬಂದ್ ಮಾಡ್ತೆ. ಮೊಬೈಲ್ ಹಿಡ್ಕೊಂಡಿಪ್ಪು ಕಾಲದಲ್ಲಿ ನಂಗ ಹೇಳಿದ್ ಒಂದು ಕೆಲಸ ನೆನಪಿರ್ತಲ ನಿಂಗೋಕೆ. ಅಯ್ಯೋ, ಅಯ್ಯ, ಬಿದ್ದೋದ್ನೆ. ಹಾ, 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 ಬಿದ್ಯಾ? ಹಾ, ಮೊಬೈಲ್ ನೋಡ್ಕತ್ ಹೋಗೋ, ಅಷ್ಟಾರೆ ಬೀಳ್ತಲೆ ಬಿಲಿಯೋ. ಆ ಮೊಬೈಲ್ ನೋಡು ಕಾಲದಲ್ಲಿ ಸೊಂಟು ಮುರ್ಕತಿ ಅನ್ಸನ ಒಂದ್ ದಿವ್ಸ ಬಿದ್ಕೊಂಡು.
ಅಯ್ಯ, ಎಂತಕ್ಕೋ ಸಿಕ್ಕಾಪಟ್ಟೆ ಹೊಟ್ಟೆ ನೋಯ್ತೆ. ಹೊಟ್ಟೆ ನೋಯ್ತಾ ಇದ್ದಾ? ಹಾಂ, ಊಟ ಮಾಡಕಾರೆ, ಆಸ್ರಿಂಗ್ ಕುಡಿಯಕಾರೆ ಎಲ್ಲವ ಮೊಬೈಲ್ ಹಿಡ್ಕೊಂಡು ಆಸ್ರಿಂಗ್ ಕುಡಿಯೋ, ಮೊಬೈಲ್ ಹಿಡ್ಕೊಂಡು ಊಟ ಮಾಡೋ. ಆಗ ಹೊಟ್ಟೆ ನೋವು ಬತ್ಲೆ, ಎನ್ಸು ಬತ್ಲೆ. ಈಗ ಅಮ್ಮನ ಹತ್ರ ಹೊಟ್ಟೆ ನೋವು ಬತ್ತು ಹೇಳ್ರೆ ಸರ್ರಿ ಬಿಡ್ತೆ ಎರಡು ಲತ್ತೆಯ. ಅದ್ಕಲ್ಲ ಅದು. ಅಮ್ಮ ಎಂತ ಆಸ್ರಿಂಗ್ ಮಾಡ್ತಿದ್ದೇಳಾದ್ರೂ ಗೊತ್ತಿದ್ದ ನಿನಗೆ? ಆ ಮೊಬೈಲ್ ಹಿಡ್ಕೊಂಡು ತಿಂಬು ಕಾಲದಲ್ಲಿ ಎಂತ ಸೊಟ್ಟ ಮೊಬೈಲ್ ಹಿಡಿಯೋಣ ಅದು. ಹಿಡಿ, ಮತ್ತು ಮೊಬೈಲ್ ಹಿಡಿ. ಅದು ಹೊಟ್ಟೆ ನೋವು ಎಲ್ಲ ಕಡಿಮೆ ಮಾಡ್ತು. ಮೊಬೈಲ್ ಹಿಡ್ಕೊಂಡಿದ್ರೆ ನಿಂಗೆ ಯಾವ ನೋವು ಬತ್ಲೆ ಎನ್ಸೋತ್ಲೆ. ಈಗ ಮೊಬೈಲ್ ಬಿಟ್ಟೆ ಅಲ್ದಾಳು, ಹೊಟ್ಟೆ ನೋವು ಚಾಲು ಆಗ್ತದು. ಹೌದು. ಇಲ್ಲಿ ಅಬ್ಬಿಯಲ್ಲಿ ಇಟ್ಟಿದ್ದಿದ್ರು ಅಷ್ಟು ಚೆಲ್ ಕೊಟ್ಟಿಗೆ ಹೋಯ್ದೆ ಅಲ್ದಾ? ಕಿವಿದ ಅಮ್ಮ ತೊಳಿಲ್ಲ ಹೇಳಿ ಇಟ್ಟಿಗೆ ಹೋದ್ದ. ಅದೇ ಮೊಬೈಲ್ ಹಿಡ್ಕೊಂಡು ಹೋಗ, ಎಲ್ಲಿ ಹೋಪುದಿದ್ರು, ಅಬ್ಬಿಗೆ ಹೋಪುದಿದ್ರು, ಇದಕ್ಕೆ ಹೋಪುದಿದ್ರು, ಎಲ್ಲ ಕಡಂಗುವ. ದೇವ್ರೇ, ಆ ಮೊಬೈಲ್ ಕಂಡು ಹಿಡ್ದವ ಎಲ್ಲಿದ್ನನವ, ಎಂತ ಕಾರು ಕಂಡು ಹಿಡ್ದುವ. ಅಮ್ಮನೇ ಕಾಣ್ತಿಲ್ಲ ನಿನಗೆ, ಅದೆಲ್ಲ ಎಲ್ಲಿಂದ ಕಾಣ್ತೋಳು?